ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಿರೋದು. ದಯವಿಟ್ಟು ಈ ವಿಡಿಯೋಗಳನ್ನು ಎಲ್ಲ ರೈತರಿಗೂ ಶೇರ್ ಮಾಡಿ. ಯಾಕೆಂದರೆ ರೈತರಿಗೆ ದೊಡ್ಡ ಸವಾಲು ಏನಪ್ಪ ಅಂತಂದರೆ ತನ್ನ ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳೋದು. ಒಂದು ಕಳ್ಳರ ಕಾಕರಿಂದ ಇರ್ಬೋದು, ಮತ್ತೊಂದು ದನ ಕರುಗಳಿಂದ ಇರ್ಬೋದು. ಅವನ ಬೆಳೆಗಳನ್ನು ಬೆಳೆದಂಥ ಬೆಳೆಗಳನ್ನು ಬೆಳೆದಿರ್ತಾನೆ ಚೆನ್ನಾಗೇನೇ, ಆದರೆ ಕಳ್ಳರ ಕಾಕರಿಂದ ರಕ್ಷಣೆ ಮಾಡ್ಕೊಳೋದು ದೊಡ್ಡ ಸವಾಲಾಗುತ್ತೆ. ಹಾಗಾಗಿ ಕಳೆದ 30 ವರ್ಷದಿಂದ ನಾವು ಸಹ ಈ ಕಳ್ಳೆ ಹಾಕೋದು, ಬಯಲುಸೀಮೆ ಕಡೆ ಅಂದರೆ ಜಾಲಿ ಗಿಡಗಳು ಕಡಿದು ಬೇಲಿ ಮಾಡೋವಂಥದ್ದು, ಅಥವಾ ನಮ್ಮ ಮಲೆನಾಡು ಕಡೆ ಹೋದರೆ ಬಿದಿರನ್ನ ಕಡಿದು ಬೇಲಿ ಹಾಕುವಂಥದ್ದು ನಾವು ಸಹ ಮಾಡಿದ್ದೀವಿ. ಜೊತೆ ಜೊತೆಗೆ ಕಲ್ಲು ಕಂಬಗಳೆಲ್ಲ ಬಂದಾಗ ತಂತಿ ಬೇಲಿಗಳನ್ನು ಹಾಕ್ತಾಯಿದ್ವಿ. ಅದು ಎಷ್ಟು ಸದರ ಆಯಿತು ಅಂದರೆ ಬರ್ತಾ ಬರ್ತಾ ತಂತಿ ಬೇಲಿ ಕುಟ್ಟುಬಿಟ್ಟು ಅದನ್ನು ಒಳಗೋಗುವಂಥ ಪ್ರಯತ್ನ ಮಾಡ್ತಾಯಿದ್ರು ಆರಾಮಾಗಿ. ಇವತ್ತಿಗೂ ನಡೀತದೆ, ನಮ್ಮ ಊರುಗಳೆಲ್ಲ ನಡೀತಾ ಇದೆ. ಆ ನಿಟ್ಟಲ್ಲಿ ಯಾವುದಪ್ಪ ಒಳ್ಳೆಯದು ಸರಿದು ಅಂತೇಳಿ ಎಲ್ಲೆಲ್ಲಿ ಬೇಲಿ ಹಾಕಿದಾರೋ ಅಲ್ಲೆಲ್ಲ ಹುಡುಕ್ತಾ ಹುಡುಕ್ತಾ ಬಂದ್ವಿ. ಸಂಪೂರ್ಣ ಮಾಹಿತಿ ಒದಗಿಸ್ಬೇಕು. ಯಾಕಂದರೆ ಯೂಟ್ಯೂಬ್ ತೆಗೆದು ನೋಡಿದರೆ ನೂರಾರು ವೀಡಿಯೋಗಳು ಬರುತ್ತೆ ಬೇಲಿಗಳ ಬಗ್ಗೆ. ಅದು ಯಾಕೋ ಅಷ್ಟು ಸಮಂಜಸ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಈ ಲಿಂಕ್ ಮೆಸ್ ಇದ್ದರೆ ಹೇಗಿರುತ್ತೆ, ಏನು ಅದ್ರ ಹಿಂದಿನ ಸತ್ಯ ಏನು, ಅದು ಸರಿ ಅನ್ನಿಸ್ತು. ಯಾಕಂದರೆ ಕೆಲವು ಕಡೆ ಲಿಂಕ್ ಮೆಸ್ಸು ತುಕ್ಕಿಡಿದು ರಸ್ಟಾಗಿ ಹೋಗಿದೆ ಹಾಕಿ ಒಂದು 5-6 ವರ್ಷದಲ್ಲಿ. ಕೆಲವು ಕಡೆ 10ರಿಂದ 15 ವರ್ಷ ಆದರೂ ಆ ಮೆಸ್ಸುಗಳು ತುಕ್ಕಿಡ್ದಿಲ್ಲ. ಅದ್ರ ಮೇಲೆ ಏನು ಕೋಟಿಂಗ್ ಮಾಡಿರ್ತಾರೆ, ಅದರದ್ದೇನು ಮಾಹಿತಿ ಅಂತೇಳಿ ಅಂತ. ಆ ಸಮಯದಲ್ಲಿ ಸರಿಯಾಗಿ ನನಗೆ 10 ವರ್ಷದ ಕೆಳಗೆ ನಮ್ಮ ಸ್ನೇಹಿತರೇನು ಶಿವಕುಮಾರ್ ಅಂತಿದ್ದಾರಲ್ಲ, ಚಾಮರಾಜನಗರದ ಸಾವಯವ ಕೃಷಿಕರು, ಅವ್ರ ಸ್ವಂತ ಅಕ್ಕನ ಮಗ ಅಮಿತ್ ಅಂತೇಳಿ ಅವನು ಇಂಡಸ್ಟ್ರಿ ಮಾಡಿದ್ದ. ಅವ್ರದ್ದು ಬೇಲಿನೂ ಸುಮಾರು 10 ವರ್ಷಗಳಿಂದ ತುಕ್ಕಿಡ್ದೇ ಇರೋದು ನಾವು ಕಣ್ಣಾರೆ ನೋಡಿದ್ವಿ. ಸರಿ, ಹಾಗಾದ್ರೆ ಒಳ್ಳೆ ಕ್ವಾಲಿಟಿದ ಮಾಡಿದ ಹುಡುಗ ಹಾಗಾದರೆ ಅಂತ ಹೇಳಿ ನಾವು ಅಲ್ಲಿಗೆ ಭೇಟಿ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ಕೊಂಡ್ವಿ. ಅಲ್ಲಿಗೆ ಹೋಗಬೇಕು, ಅದನ್ನು ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಕಲೆ ಹಾಕಿ ರೈತರಿಗೆ ತಿಳಿಸ್ಬೇಕು, ಎಷ್ಟೆಷ್ಟು ಖರ್ಚುಗಳು ಬರುತ್ತೆ, ಅದರಿಂದ ಹಿಂದಿನ ಸತ್ಯಗಳೇನು, ಟ್ಯಾಕ್ಸನ್ನ ಹೇಗೆ ಇದು ಮಾಡ್ತಾರೆ, ಟ್ಯಾಕ್ಸ್ ಇಲ್ದೇ ನಡೆಯುತ್ತೆ ಏನಾದ್ರೂ, ಈಗ ಏನೇನೋ ಕ್ವಶನ್ಗಳು ನಮಗೆ ಕನ್ಫ್ಯೂಸಲ್ಲಿದ್ವಿ. ಹಾಗಾಗಿ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದಾಗ ನಮಗೊಂದು ಅದ್ಭುತವಾದ ಮಾಹಿತಿ ತಿಳಿತು. ತುಂಬ ಸರಳವಾಗಿ ಅರ್ಥ ಆಗಿ ಅಮಿತ್ ಅವರು ನನಗೆ ಎಲ್ಲ ವಿಷಯಗಳನ್ನ ತಿಳಿಸ್ತಾ ಬಂದರು. ಹಾಗಾಗಿ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮಗೂ ತಿಳಿಸೋಣ ಅಂತ ಹೇಳಿ ದಯವಿಟ್ಟು ಶೇರ್ ಮಾಡಿ, ರೈತರಿಗೆ ಒಬ್ರಿಗೊಬ್ರು ಶೇರ್ ಮಾಡಿ ತಿಳ್ಕೊಳ್ಳಿ, subscrib ಆಗಿ ಅಂತ ನಾನು ಹೇಳ್ತಾ ಇಲ್ಲ ಯಾರಿಗೂ. ನಿಮಗೆ ಗೊತ್ತಿದ್ದವ್ರಿಗೆ ಇದನ್ನು ಕಳಿಸ್ಕೊಡಿ ವೀಡಿಯೋಗಳನ್ನು, ಒಂದಿಷ್ಟು ಮಾಹಿತಿ ಗೊತ್ತಾಗಲಿ ರೈತರಿಗೆ, ಇದರಿಂದ ಏನೇನು ದೊಡ್ಡ ಜಾಲನೇ ಇದೆ, ಇದು ಹೇಗೆ ಹೇಗೆ ನಡೀತಾ ಇದೆ ಅಂತ ಹೇಳಿ. ಮತ್ತು ಅಮಿತ್ ಅವರು ತುಂಬ ಸುಂದರವಾಗಿ ಹೇಳಿದ್ದಾರೆ. ಬನ್ನಿ ಅವ್ರ ಹತ್ರನೇ ನಾವು ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಂಡಿರೋಂಥದ್ದನ್ನು ಮುಂದಿನ ವೀಡಿಯೋದಲ್ಲಿ ನೋಡ್ತಾ ಹೋಗೋಣ, ಆಯಿತಾ? ನಮಸ್ತೆ.
15 ಅಡಿ.
ಹಾಂ.
ಬರೀ ಬಾರ್ಬೆಡ್ ಹಾಕ್ತೀನಿ ಅಂತ ಹೇಳಿದ್ರೆ 10 ಅಡಿ. ಚೈನ್ ಲಿಂಕ್ ಹಾಕ್ತೀನಿ ಅಂದರೆ 8 ಅಡಿ ಒಂದು ಕಲ್ಲು ಬೇಕಾದಷ್ಟು.
ಸೋಲಾರ್ ಫೆನ್ಸಿಂಗ್ ಬರುತ್ತಲ್ಲ ಅದು. ಇದು ಬಾರ್ ಬೆಂಡಿಂಗ್ ಅಂದರೆ ಯಾವುದು ಇದಾ?
ಮುಳ್ತಂತಿ, ಬರೀ ಮುಳ್ತಂತಿ, ಬರೀ ಮುಳ್ತಂತಿ ಹಾಕ್ತೀನಿ ಅಂದ್ರೆ 8 ಅಡಿ.
ಮುಳ್ತಂತಿ. ಓಕೆ, ಇದು ಲಿಂಕ್ ಫೆನ್ಸ್ ಆದರೆ 8 ಅಡಿಗೆ. ಓಕೆ. ಹ್ಞೂ.
ಹಾಂ.
ಆ ತಂತಿ ಆಡಿದ್ರೆ.
ಅಲ್ಲ, ನೀವು ಹಾಕಿ ಹಾಕ್ದೇ ಇರಿ, 8 ಅಡಿ ಒಂದು ಕಂಬ ಹಾಕಿ.
ಹ್ಞೂ.
6 ಅಡಿಗೆ ನೆಸೆಸಿಟಿ ಇರಲ್ಲ, ಕಂಬ ವೇಸ್ಟ್ ಆಗುತ್ತೆ.
ಓಕೆ. ಹ್ಞೂ
ನಿಮಗೆ ಎಕ್ಸ್ಟ್ರಾ ಕಂಬ ಹಿಡಿದು
ಹ್ಞೂ ಹ್ಞೂ
ನಿಮಗೇನು ಇಲ್ಲಿ ಅಮೌಂಟ್ ವೇಸ್ಟ್ ಆಗುತ್ತೆ, ಆ ಅಮೌಂಟಲ್ಲಿ ನಿಮಗೆ ಮುಳ್ತಂತಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ. ಅದು ಈ ತಂತಿ ಸಪೋರ್ಟ್ ಇರೋದ್ರಿಂದ ಅವಾಗ 8 ಅಡಿಗೆ ಹಾಕ್ಬೋದು ಅಂತ ಅಷ್ಟೇ ನನಗೆ. ಯಾಕಂದ್ರೆ ಅವರು ಸ್ಟ್ಯಾಂಡರ್ಡಾಗಿ ಏನು ಬೇಲಿ ಹಾಕ್ಲಿಕ್ಕೆ ಈಗ ಅವರು ಒಂದು ಟೀಮ್ಗಳು ಮಾಡ್ಕೊಂಡಿದ್ದಾರೆ ಎಲ್ಲ ಕಡೆಯನ್ನ.
ನಿಮ್ಗೆ ಏನು ಹಾಕ್ಸ್ತಾರೆ ಅಂತ ಹೇಳಿದ್ರೆ, ನಿಮ್ಗೆ ಅಲ್ಲಿ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಅವರು ನಿಮಗೆ ಗುತ್ತಿಗೆ ಲೆಕ್ಕದಲ್ಲಿ ತಗೊಳ್ಳೋದು, ಕಲ್ಲು ಲೆಕ್ಕದಲ್ಲಿ ತಗೊಂತಾರೆ.
ಹಾಂ
ಕಲ್ಲು ಲೆಕ್ಕದಲ್ಲಿ ತಗೊಂಡಾಗ ಅಲ್ಲಿ ನಿಮ್ಗೆ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಎಷ್ಟು ಕಲ್ಲು ನೆಡ್ತಾರೆ ಅಷ್ಟು ಅವ್ರಿಗೆ ಲಾಭ.
ಹಾಂ. ಹ್ಞೂ. ಹಂಗಾದ್ರೆ ಟೆಕ್ನಿಕಲಿ ಬೇಕು ಅಷ್ಟೇ ನನಗೆ. ಯಾಕಂದರೆ ಸ್ನೇಹಿತರೆ ನಮಸ್ತೆ, ನನ್ನ ಎದುರುಗಡೆ ಇರೋದು ಅಮಿತ್ ಅಂತೇಳಿ, ಎದುರುಗಡೆ ನೋಡ್ತಾರೆ ಉದಯ ರವಿ ಫೆನ್ಸ್ ಪ್ರೊಡಕ್ಷನ್ ಅಂತೇಳಿ. ನನಗೊಂದು ಸಣ್ಣ ಡೌಟ್ ಅಂದರೆ ಎಲ್ಲರಿಗೂ ತಿಳ್ಕೊಳ್ಳಿ ಅನ್ನೋ ಒಂದು ಮಾಹಿತಿಗೋಸ್ಕರ ಹೇಳ್ತಿರೋಂಥದ್ದು. ನಾವೊಂದು 50 ಅಡಿ ನಾನು ಬೇಲಿ ಹಾಕ್ತೀನಿ ಅನ್ನೋದಾದರೆ, ಅಥವಾ 5 ಅಡಿ ಎತ್ತರ ಇರಬೇಕು, 50 ಅಡಿ ಉದ್ದ ಬೇಲಿ ಹಾಕ್ತೀನಿ ಅನ್ನೋದಾದರೆ, ಅದರಲ್ಲಿ ಅವ್ರದ್ದು 10 ಗೇಜು ಮತ್ತು 12 ಗೇಜ್ ಅಂತ ಎರಡು ಬರುತ್ತೆ. ಹಾಗಾಗಿ ನಾನು ಅವ್ರನ್ನೇ ನೇರವಾಗಿ ಕೇಳ್ತಾ ಇದ್ದೀನಿ. ಅಮಿತ್ ಅವರೇ, 10 ಗೇಜ್ ಆದರೆ ಅಥವಾ 12 ಗೇಜ್ ಆದರೆ ಏನು ಕಾಸ್ಟ್ ಆಗುತ್ತೆ 50 ಅಡಿಗೆ?
ಹೈಟು ಎಷ್ಟಿದೆ?
5 ಫೀಟಾ?
5 ಅಡಿ.
ಯಾಕಂದರೆ ಸ್ಟ್ಯಾಂಡರ್ಡ್ ಅಳತೆ ಅಂತೇಳಿ 5 ಅಡಿಗೆ ಅಂತ ಹೇಳ್ತಾ ಇದ್ದೀನಿ ನಾನು.
ಸಾಮಾನ್ಯವಾಗಿ 5 ಅಡಿ ಯಾಕೆ ರೆಕಮೆಂಡೆಡ್ ಅಂತ ಹೇಳಿದ್ರೆ, ನೀವು 7 ಅಡಿ ಕಂಬ ತಗೊಂತೀರ.
ಹ್ಞೂ.
7 ಅಡಿ ಕಂಬ ತಗೊಂಡ್ರೆ ಈ 7 ಅಡಿನಲ್ಲಿ ನೀವು 2 ಅಡಿ ಉಳ್ತೀರ ಒಳಗಡೆಗೆ, ಇನ್ನು ಬ್ಯಾಲೆನ್ಸ್ 5 ಅಡಿ ಉಳ್ಕೊಳ್ಳುತ್ತೆ.
ಓಕೆ. ಓಕೆ.
ಇಷ್ಟನ್ನು ನೀವು ಫಿಲಪ್ ಮಾಡ್ಕೋಬೇಕನ್ನೋದು ಸಾಮಾನ್ಯವಾಗಿ ರೈತರ ಕಾನ್ಸೆಪ್ಟ್ ಅದು.
ಹಾಂ ಹಾಂ.
ತೋಟದ ಪರ್ಪಸ್ಸಿಗೆಲ್ಲ ಹಾಕ್ತೀನಿ ಅಂತ ಹೇಳಿದ್ರೆ, ಅಗ್ರಿಕಲ್ಚರ್ ಪರ್ಪಸ್ಸಿಗೆಲ್ಲ ಹಾಕ್ತೀನಿ ಅಂತ ಹೇಳಿದ್ರೆ 10 ಅಥವಾ 12 ಇದೆರಡು ರೆಕಮೆಂಡೆಡ್ ಸಾಕು.
ಹಾಂ ಹಾಂ. ಓಕೆ. ಓಕೆ.
ಇನ್ನು ಅದು ಬಿಟ್ಟರೆ ನಾವು 8 ಗೇಜ್ ಮಾಡ್ತೀವಿ, 8 ಗೇಜ್ ಮೆಶ್ ಮಾಡ್ತೀವಿ, 6 ಗೇಜ್ ಮಾಡ್ತೀವಿ.
ಹಾಂ ಹಾಂ
ಇದೆಲ್ಲ ಏನಂತ ಹೇಳಿದ್ರೆ ಇದು ಡಿಪಾರ್ಟ್ಮೆಂಟ್ಗಳಿಗೆ ಮತ್ತು ಇಂಡಸ್ಟ್ರಿಯಲ್ ಪರ್ಪಸ್ಸು, ಆ ಪರ್ಪಸ್ಗಳಿಗೆ ಇವುಗಳು ಹೋಗ್ತವೆ.
ಹಾಂ ಹಾಂ. ಓಕೆ.
ತೋಟಕ್ಕೆ ಹಾಕ್ತೀನಿ ಅಂದರೆ ನಮಗೆ ಸ್ವಲ್ಪ ಸ್ಟಿಫಾಗೂ ಇರಬೇಕು, ಲಾಂಗ್ ಒಂದು 20-25 ವರ್ಷ ಲಾಂಗ್ ಡ್ಯೂರೇಷನ್ ಬರ್ಬೇಕಂತ ಹೇಳಿದ್ರೆ 10 ಗೇಜು.
ಹಾಂ.
ಇಲ್ಲ ನನಗೊಂದು 14-15 ವರ್ಷ ಒಳ್ಳೆ ಬಾಳಿಕೆ ಬರ್ಬೇಕಂತ ಹೇಳಿದ್ರೆ 12 ಗೇಜ್.
Okay.
ಇವೆರಡು purely depend upon customer budget ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಇವತ್ತು ಇವೆಲ್ಲ ರೇಟ್ಗಳ ವಿಚಾರವಾಗಿ ಹೆಂಗಿರ್ತವೆ ಅಂತ ಹೇಳಿದ್ರೆ, ಪ್ರೆಸೆಂಟ್ ರೇಟ್ ಏನಿರ್ತದೆ ಆ per day rate, per day rate ಮೇಲೆ ಆ ದಿನದ ಬಿಸ್ನೆಸ್ ನಡೀತಾ ಇರುತ್ತೆ.
Market rate. Okay. ಓಕೆ.
ಎಕ್ಸಾಂಪಲ್ ಇವತ್ತು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು 12 ಗೇಜಲ್ಲಿ 5 ಅಡಿ ಎತ್ತರಕ್ಕೆ ಇವತ್ತು ಹೋಗ್ತೀನಿ ಅಂತ ಹೇಳಿದ್ರೆ 9 ರೂಪಾಯಿ 90 ಪೈಸೆ ಪರ್ ಸ್ಕ್ವೇರ್ ಫೀಟಿಗೆ ಬರುತ್ತೆ.
ಹ್ಞೂ
9 ರೂಪಾಯಿ ಪರ್ ಸ್ಕ್ವೇರ್, 9 ರೂಪಾಯಿ 90 ಪೈಸೆಯಿಂದ ಪರ್ ಸ್ಕ್ವೇರ್ ಫೀಟಿಗೆ ನೀವು ರೇಟಲ್ಲಿ ಲೆಕ್ಕ ಮಾಡ್ತೀನಿ ಅಂದರೆ 5 ಅಡಿ ಎತ್ತರದ್ದು ಒಂದು ರೋಲು 2,475 ರೂಪಾಯಿ ಒಂದು ರೋಲಿಗೆ ಬರುತ್ತೆ.
ಹ್ಞೂ ಹ್ಞೂ. ಓಕೆ.
ಇದನ್ನೇ ಸೇಮ್ ನಾವು 10 ಗೇಜ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ಅದು 3 ರೂಪಾಯಿ 65 ಪೈಸೆ ಪರ್ ಸ್ಕ್ವೇರ್ ಫೀಟ್ ರೇಟ್ ಬರುತ್ತೆ.
ಹ್ಞೂ ಹ್ಞೂ.
ಅದು 3 ರೂಪಾಯಿ 65 ಪೈಸೆ ಅಂತ ನಾವು ಪರ್ ಇದನ್ನು ಲೆಕ್ಕ ಮಾಡ್ತೀವಿ ಅಂತ ಹೇಳಿದ್ರೆ ₹3,412 ಒಂದು ರೋಲು ಬರುತ್ತೆ.
ಇದು ಪ್ಲಸ್ GSTನೂ ಆಗುತ್ತಾ ಅಥವಾ ಇದು?
Including with bill. Without bill ನಮ್ಮ ಹತ್ರ ಏನೂ ಸಿಗಲ್ಲ.
ಅಲ್ಲ, ಈಗ ₹3,412 ವಿತ್ GST ಇದರಲ್ಲಿ ಇದೆ ಆಗಲೇ.
ಹಾಂ, ಇನ್ಕ್ಲೂಡ್ ಆಗಿರುತ್ತೆ.
ಇನ್ಕ್ಲೂಡ್ ಆಗಿದೆ.
With bill.
Okay okay
With bill. ನಿಮ್ದು ಯಾವ್ದಾದ್ರು ಫರ್ಮ್ ನೇಮು ಅಥವಾ ನಿಮ್ದು ಯಾವ್ದಾದ್ರು ಸೇಲ್ಸು ಏನೋ ಒಂದಿರುತ್ತೆ, ವಿತ್ ಬಿಲ್ಲು. ನಿಮಗೆ GST ನಂಬರ್ಗೆ ಬಿಲ್ ಬೇಕಂದ್ರೂ ಬಿಲ್ ಮಾಡ್ಕೊಡ್ತೀವಿ. ವಿತ್ ಇನ್ಕ್ಲೂಡಿಂಗ್ ರೇಟಲ್ಲಿ ರೇಟ್ ಇರ್ತದೆ. ಆ ಥರ
ಓಕೆ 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 ಸೂಪರ್.
ಈ ಥರ ಬರುತ್ತೆ. ಇದರಲ್ಲಿ ಗ್ಯಾಪ್ಗಳು ಅಷ್ಟೇ. ಇದು ಬಂದು ಈಗ ನಾನು ನಿಮಗೆ ರೇಟ್ ಹೇಳಿರೋದು 12 ಗೇಜ್ನಲ್ಲಿ ಇದು 3 ಇಂಚ್ ಗ್ಯಾಪು, 10 ಗೇಜಲ್ಲೂ 3 ಇಂಚ್ ಗ್ಯಾಪ್ಗೆ ನಾನು ನಿಮಗೆ ರೇಟ್ಗಳು ಹೇಳಿರೋದು.
ಹಾಂ, ಇದು ಸ್ಟ್ಯಾಂಡರ್ಡ್ ಗ್ಯಾಪ್ ಅಂತ ಇದು.
ಹಾಂ, ಇದು ಒಂದು ಸ್ಟ್ಯಾಂಡರ್ಡ್ ಗ್ಯಾಪು, ರೆಗ್ಯುಲರ್ ಆಗಿ ಹಾಕೊಳ್ಳೋವಂಥ ಗ್ಯಾಪು.
ಹಾಂ, ಓಕೆ.
ಇದು ಬಿಟ್ಟು ನಮ್ಮ ಹತ್ರ 1 ಇಂಚ್ ಮಾಡ್ತೀವಿ, 1.5 ಇಂಚ್ ಮಾಡ್ತೀವಿ, 2 ಇಂಚ್ ಮಾಡ್ತೀವಿ.
ಹಾಂ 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 ಓಕೆ.
ಇದು ಬಿಟ್ಟರೆ 2.5 ಇಂಚ್ ಮಾಡ್ತೀವಿ, 3 ಇಂಚು ಪ್ಲಸ್ 3.5, ಅಟ್ ಲಾಸ್ಟು 4 ಇಂಚು ಲಾಸ್ಟ್.
ಅಂದರೆ ಇದು ಸಣ್ಣ ಕಂಡಿ ಆದಂಗೆಲ್ಲ ಇದು ಜಾಸ್ತಿ.
ಗ್ಯಾಪು ಕಡಿಮೆ ಆದಷ್ಟು ನಿಮಗೆ ರೇಟು ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ,
ಗ್ಯಾಪು ಜಾಸ್ತಿ ಆದಷ್ಟು ನಿಮಗೆ ರೇಟು ಕಮ್ಮಿ ಆಗ್ತಾ ಬರುತ್ತೆ. ಕಾರಣ ಏನಂದರೆ ವೈರ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ.
ಸೂಪರ್.
ಆ ಥರ ಈಗ ಈ ಮೇಲೆ ಏನಿದೆ 4 ಸೈಜು ಬರ್ದಿದ್ದೀನಿ, 1, 1.5, 2, 2.5 ಬಂದು ಇದು ಕೋಳಿ ಫಾರ್ಮು, ಪೌಲ್ಟ್ರಿ ಫಾರ್ಮು, ಮೊಲದ ಮರಿ ಫಾರ್ಮು, ಅದಕ್ಕೆ ರೆಕಮೆಂಡಬಲ್ ಸೈಜ್ ಇದು 1.5 ಇಂಚಿದು.
ಹಾಂ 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 ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಇಲ್ಲಿ ಏನಿದೆ 3 ಇಂಚು, ಇದು ತೋಟಕ್ಕೆ ಹಾಕೊಳ್ಳೋಂಥ ಸೈಜ್.
ಓಕೆ.
ಇನ್ನು ಯಾರಾದರೂ ಸ್ವಲ್ಪ ಈಗ ತುಂಬ ನಮಗೆ ಯಾವ ಸೈಜು ಮಾಡೋಕ್ಕಾಗಲ್ಲ, ನನಗೆ ಜಸ್ಟ್ ಕುರಿ, ದನ, ಹಂದಿ, ಮೇಕೆ, ಈಗ ಒಂದು 5 ವರ್ಷ 10 ವರ್ಷ ನಾನು ಗುತ್ತಿಗೆ ಮಾಡ್ತಾಯಿದ್ದೀನಿ, ಅಷ್ಟಕ್ಕೆ ನನಗಲ್ಲಿ ಕುರಿ, ದನ, ಹಂದಿ, ಮೇಕೆ ತಡೆದ್ರೆ ಸಾಕು ಅಂತ ಹೇಳಿದ್ರೆ 3 ಅಥವಾ 3, 3.5 ಸೈಜ್ ಹಾಕ್ಕೋಬೋದು.
ಹ್ಞೂ
4 ಇಂಚಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಎಕ್ಸ್ಪೆಂಡ್ ಆಗೋದ್ರಿಂದ ಒಂದು ಕುರಿದು ಪುಟ್ಟ ಮರಿನೇ ಆರಾಮ್ಸೆ ಒಳಗಡೆ ಹೋಗ್ಬಿಡ್ಬೋದು, ಹಂಗಾಗುತ್ತೆ.
ಓಕೆ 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 ಓಕೆ. ಹಾಂ, ಸೂಪರ್. ಓಕೆ.
ಇದೆಲ್ಲ ರೇಟ್ಗಳು ಬಂದು ಪರ್ ಡೇ ರೇಟ್ ಏನಿರ್ತದೆ ಆ ರೇಟ್ ಮೇಲೆ ಬಿಸ್ನೆಸ್ ಇರ್ತದೆ.
ಹ್ಞೂ ಓಕೆ.
ಇವಾಗಂತೂ ನಮ್ಮ ಹತ್ರ ಆ್ಯಕ್ಚುಲಿ ನಡೀತಾ ಇರೋದು ಬಂದು ಈಗೊಂದು 6-7 ವರ್ಷದ ಹಿಂದೆ ನಾನೇನು ರೇಟ್ ಕೊಟ್ಟಿದ್ದೆ ಆ ರೇಟು ನನ್ನ ಹತ್ರ ಇವಾಗ ನಡೀತಾ ಇದೆ.
ಹ್ಞೂ
ಅಷ್ಟು ರೇಟು ರೆಡ್ಯೂಸ್ ಆಗಿ ಹೊರಗಡೆ ರೇಟ್ ಏನಾಗಿದೆ ಬಿಟ್ಟಿದೆ ಅದು ನನಗೆ ಗೊತ್ತಿಲ್ಲ.
ಓಕೆ ಓಕೆ
ನನ್ನ ಇದ್ರ ಮಾರ್ಕೆಟ್ ವಿಚಾರವಾಗಿ ರೇಟ್ಗಳೆಲ್ಲ ಈಗ ಸ್ವಲ್ಪ ರೆಡ್ಯೂಸಿಂಗಲ್ಲಿದೆ, ಸಪ್ಲೈ ಚೈನ್ ಚೆನ್ನಾಗಿರೋದ್ರಿಂದ.
ಓಕೆ
ಅದರಿಂದ ಇವಾಗ ಎಲ್ಲ ರೇಟ್ಗಳನ್ನು ಕಡಿಮೆ. ಇನ್ನು ತುಂಬ ಹಿಂದೆಯೇ ನೀವೇ ಒಂದ್ಸರಿ ಕೇಳಿದಾಗ ಇದೇ ಪರ್ ಸ್ಕ್ವೇರ್ ಫೀಟ್ ರೇಟ್ ಬಂದು ನಿಮಗೆ 17 ರೂಪಾಯಿ 56 ಪೈಸೆ ಹೇಳಿದ್ದೆ.
ಓಕೆ. ಹ್ಞೂ
17 ರೂಪಾಯಿ 56 ಪೈಸೆ. ನಾನು ಇವತ್ತಿಗೆ ನಿಮ್ಗೆ ಇದೇ ರೇಟ್ ಹೇಳ್ತಾ ಇರೋದು ಬಂದು 13 ರೂಪಾಯಿ 65 ಪೈಸೆ.
ಸೇಮ್ ಅದೇ ಪ್ರಾಡಕ್ಟ್ಗಳಿಗೆ ಹೆಚ್ಚು ಕಡಿಮೆ 5-6 ರೂಪಾಯಿ ಹೆಚ್ಚು ಕಡಿಮೆ ಆಗಿದೆ.
ಸೇಮ್ ಪ್ರಾಡಕ್ಟ್ ಡಿಫ್ರೆನ್ಸ್ ಆಗಿದೆ. ಈಗ ತುಂಬ ರೇಟು ಕಮ್ಮಿ, ಹತ್ತತ್ರ 4 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ಕಮ್ಮಿ ಆಗಿದೆ ಈಗ ರೇಟ್.
ಹಾಂ ಹಾಂ ಓಕೆ, ಸೂಪರ್. ಓಕೆ.
ಅದು ಬಿಟ್ಟರೆ ಈ ಸೈಜ್ಗಳೆಲ್ಲ ಬಂದಿದ್ದು recommended size, if demanded government order, KHB ಆರ್ಡ್ರುಗಳು ಆ ಸೈಜ್ಗಳಿಗೆ ಮಾಡ್ತೀವಿ.
ಹ್ಞೂ
ಈ 8 ಮತ್ತು 6 ಎರಡನ್ನು ಅದಕ್ಕೆ ಮಾಡ್ತೀವಿ.
ಓಕೆ. ಹಣನೇ ಕಾಪಾಡ್ಕೋಬೇಕು ಅಂದರೆ ಬಹುಶಃ ಅದಕ್ಕೆ ಹೋಗ್ಬೋದೇನೋ.
ಯಾವುದು
ಹಣ ಇಟ್ಟಿದ್ದು ಬೇಲಿ ಒಳಗಡೆ ಅಂದರೆ 8 ಇಂಚು 6 8 ಕೆಜಿ 6 ಕೆಜಿಗೆ ಹೋಗ್ಬೇಕಾಗತ್ತೇನೋ.
ಅದಕ್ಕೆ ಹೋಗ್ಬೇಕಾಗಿ ಇಲ್ಲ, ಪ್ಯೂರ್ಲಿ ಅಗ್ರಿಕಲ್ಚರ್ ಪರ್ಪಸಿಗಂತೂ ಇದು ಎರಡೂ ಸೈಜು ನಾನ್ ರೆಕಮೆಂಡೆಡ್ ಇದೆ.
ಹಾಂ ಹಾಂ
ಎರಡು ಸೈಜು ಯೂಸ್ ಇಲ್ಲ. ಈಗ ನಾನು ನಿಮ್ಗೆ ಆವಾಗಲೇ ಕಾಸ್ಟ್ ಡಿಫ್ರೆನ್ಸ್ ಹೇಳಿದ್ದು 1 ಲಕ್ಷ ಚಿಲ್ಲರೆ ಬರುತ್ತೆ, ಹತ್ತತ್ರ ಅದು ಡಬಲ್ಗೂ ಜಾಸ್ತಿ ಆಗುತ್ತೆ.
ಸೂಪರ್. ಹಾಂ.
ಆ ಥರ ನೆಸೆಸಿಟಿ ಇರಲ್ಲ.
ಓಕೆ.
ಮತ್ತು ನಮ್ಮ ಹತ್ರ ಇನ್ನೊಂದು ಏನಂತ ಹೇಳಿದ್ರೆ ಡೈರೆಕ್ಟ್ ಕಸ್ಟಮರ್ ರೇಟ್ ಇದೆ.
ಹಾಂ.
ನಮ್ಮ ಹತ್ರ ಕಸ್ಟಮರ್ ಆಗಿರ್ಬೋದು, ಡೀಲರ್ ಆಗಿರ್ಬೋದು, ಹೋಲ್ಸೇಲರ್ ಆಗಿರ್ಬೋದು, ನಮ್ಮ ಕಾನ್ಸೆಪ್ಟೇ ಮೂಲ ಬಂದು ನಮ್ಮಿಂದ ನೇರ ರೈತರಿಗೆ ಅಂತ.
ಡೈರೆಕ್ಟ್.
ನಮ್ಮಿಂದ ಈಗ 9 ವರ್ಷದಲ್ಲಿ ನಾನು ಶುರು ಮಾಡಿದಾಗಲಿಂದ ಟಿಲ್ ಇಲ್ಲಿವರೆಗೂ ನಾನು ನಡೆಸ್ತಾ ಇರೋದು ಹೆಂಗೆ ಅಂತ ಹೇಳಿದ್ರೆ ನನ್ನಿಂದ ನೇರ ರೈತರಿಗಿರ್ಬೇಕು.
ಹಾಂ.
ಒಂದು ಲೇಬರ್ ಕೆಲಸ ಬೇಕಾ, ಕಲ್ಲು ಬೇಕಾ, A to Z work ನಾನೇ ಮಾಡಿಸ್ಕೊತೀನಿ. ಬಟ್ ಬಿಡ್ಲಲ್ಲಿ ನಾನಿರಲ್ಲ, ಡೈರೆಕ್ಟ್ ಮಾಡಿ ಬಿಟ್ಬಿಡ್ತೀನಿ. ಲೇಬರ್ ಬೇಕಾ ಲೇಬರ್ ಕಾಂಟ್ಯಾಕ್ಟ್ ಕೊಟ್ಟು ಬಿಟ್ಬಿಡೋದು, ಕಲ್ಲು ಬೇಕಾ ಕಲ್ಲು ಕಾಂಟ್ಯಾಕ್ಟ್ ಕೊಟ್ಟು, ಬಟ್ ಅವರು ಜೆನ್ಯೂನ್ ಆಗಿರೋರನ್ನ ನಾವು ಮೇಂಟೈನ್ ಮಾಡೋದು.
ಹಾಂ.
ಆ ಕೆಲಸ ಮಾಡೋರು ಅಷ್ಟೇ, ಯಾವುದೇ ಮೇಸ್ತ್ರಿನಾಗಲಿ ಅಥವಾ ಇನ್ಯಾವುದೇ ಮಧ್ಯವರ್ತಿನಾಗಲಿ ನಾವು ಮೇಂಟೈನ್ ಮಾಡಲ್ಲ.
ಹ್ಞೂ
ನಾವು ಮೇಂಟೈನ್ ಮಾಡೋರು ಹೆಂಗೆ ಅಂತ ಹೇಳಿದ್ರೆ ಕಲ್ಲು ಅವ್ನು ಹಾಕ್ಸ್ಬೇಕು, ನಿಮ್ಮ ಸ್ಪಾಟಲ್ಲಿ ಅವನೇ ಬಂದು ನಿಂತು ಕೆಲಸ ಮಾಡಬೇಕು.
ಹ್ಞೂ ಹ್ಞೂ.
ಆ ಥರದವ್ನು ಮಾಡಿದಾಗಲೇ ನಾವು ಮೇಸ್ತ್ರಿ ಮೇಂಟೈನ್ ಮಾಡಿದ್ರೆ ನಮ್ಮ ಸಿದ್ಧಾಂತಕ್ಕೆ ಅರ್ಥನೇ ಇರಲ್ಲ, ಮೀಡಿಯೇಟ್ರ್ ಇರಬಾರ್ದು ಅನ್ನೋ ಅರ್ಥನೇ ಇರಲ್ಲ.
ಕರೆಕ್ಟ್.
ಆ ಥರಕ್ಕೆ ಇರೋದ್ರಿಂದ ನಾವು ಯಾರಿಗೆ ಕೊಟ್ಟರು ಒಂದೇ ರೇಟು, ಒಂದೇ rate.
ಹ್ಞೂ. Okay, super. Okay, Amit ಅವರು ತುಂಬ ಓಪನ್ ಆಗಿ ಮಾತಾಡಿದರು. ಇಲ್ಲಿ ಯಾವುದೇ ಮಧ್ಯವರ್ತಿಗಳ ಇದಿಲ್ಲ, ಮತ್ತು ಯಾವುದೇ ಕೊಟ್ಟರು GST bill with ಅವರು ಅದನ್ನು ಲೆಕ್ಕನ ಇದು ಮೇಂಟೈನ್ ಮಾಡ್ತೀನಿ ಅಂತ ಹೇಳಿ ಅಂತ. ಸುಮಾರು 9 ವರ್ಷಗಳ ಅನುಭವ ಇದೆ ಅವರಿಗೆ. ಇದು ಅಡ್ರೆಸ್ ಬಂದು ಎಲ್ಲಿ ಬರುತ್ತೆ? ಮೈಸೂರಿಗೆ ಎಷ್ಟು ದೂರ ಆಗುತ್ತೆ ಅಥವಾ ಚಾಮರಾಜನಗರಕ್ಕೆ?
ಇಲ್ಲ, ಚಾಮರಾಜನಗರದಿಂದ ಇನ್ನು ಹಿಂದೆನೇ ಒಂದು 15 ಕಿಲೋಮೀಟ್ರ್ ಹಿಂದೆನೇ ಬರುತ್ತೆ. ಮೈಸೂರಿಂದ ಒಂದು 52-53 ಕಿಲೋಮೀಟ್ರ್ ಬರುತ್ತೆ. ಟಿ ನರಸೀಪುರದಿಂದ ಒಂದು 22 ಕಿಲೋಮೀಟ್ರ್ ಬರುತ್ತೆ. ಇನ್ನು ಕೊಳ್ಳೇಗಾಲ ಈ ಕಡೆಯಿಂದ ಬರ್ತೀನಿ ಅಂತ ಹೇಳಿದ್ರೆ ಅಲ್ಲಿಂದನೂ 23 ಕಿಲೋಮೀಟ್ರ್ ಬರುತ್ತೆ.
ಓಕೆ.
ನಂಜನಗೂಡಿಂದ ಒಂದು 30 ಚಿಲ್ಲರೆ ಕಿಲೋಮೀಟ್ರ್ ಬರುತ್ತೆ.
ಓಕೆ, ಇಲ್ಲಿಂದ ನಾವೇನೇ ಟ್ರಾನ್ಸ್ಪೋರ್ಟು ಇಲ್ಲ ನಮ್ಮ ಕನ್ಸ್ಯೂಮರ್ ಮೇಲೇ ಟ್ರಾನ್ಸ್ಪೋರ್ಟು ಇದು ಬೇಡ.
ಹಾಂ, ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಇರ್ತದೆ. ಬಟ್ ಟ್ರಾನ್ಸ್ಪೋರ್ಟ್ ಕೆಲವ್ರದ್ದೆಲ್ಲ ಫ್ರೀ ಡೆಲಿವರಿ ಅಂತ ಇರ್ತದೆ, ಅದು ಏನಿರಲ್ಲ.
ಹಾಂ
ನಿಮ್ದು ಏನು ಟೋಟಲ್ ಅಮೌಂಟ್ ಇರ್ತದೆ ಅದರಲ್ಲಿ ಪ್ಲಸ್ ಯಾರು ಯಾರಿಗೂ ಇವತ್ತೇನು ಫ್ರೀ ಕೊಡೋಲ್ಲ, ಅದು ಎಲ್ರಿಗೂ ಗೊತ್ತಿರೋಂಗೇನೆ.
ಹಾಂ.
ನಿಮಗೇನು 13 ರೂಪಾಯಿ 60 ಪೈಸೆ ಇಡೋ ಜಾಗದಲ್ಲಿ ನಿಮಗೆ 13 ರೂಪಾಯಿ ನಾನು 14 ಇನ್ನು 40 ಪೈಸೆ ಎಕ್ಸ್ಟ್ರಾ ತಗೊಂಡೆ ಅಂತ ಹೇಳಿದ್ರೆ ಆಲ್ ಕರ್ನಾಟಕ ಫ್ರೀ ಡೆಲಿವರಿ ಅಂತ ಹೇಳ್ಕೊಂಡು ನಾನು ಎಲ್ಲಿಗೆ ಬೇಕಾದ್ರೂ ಕಳಿಸ್ಬೋದು.
ಹ್ಞೂ. ಹಾಂ ಹಾಂ.
ಹಾಗೇನು ಮಾಡ್ತೀವಿ, ನಮ್ಮದೇ ಯಾವ್ದಾದ್ರು ಒಂದು ಗಾಡಿ ಮೇಂಟೈನ್ ಮಾಡ್ತೀವಿ, ಒಂದು ಬೊಲೆರೋ ಪಿಕಪ್ ಗಾಡಿ ಇಟ್ಕೊಂತೀನಿ, ನನಗೇನು ಬರೀ ಡೀಸೆಲ್ ಖರ್ಚಾಗುತ್ತೆ.
ಹ್ಞೂ ಹ್ಞೂ.
ಈಗ ಇದ್ರಲ್ಲಿ 40 ಪೈಸೆ ನಾನು ಎಕ್ಸ್ಟ್ರಾ ಇಟ್ಟೆ ಅಂತೇಳಿ ರೋಲ್ಗೆ ಎಷ್ಟಾಯಿತು, 100 ರೂಪಾಯಿ ಜಾಸ್ತಿ ಆಯಿತು. ನೀವು ಒಂದು 40 ರೋಲ್ ತಗೊಂತೀರ, 100 ರೂಪಾಯಿ ಆದರೆ ಎಷ್ಟಾಯಿತು?
4,000.
ಅಷ್ಟು ದುಡ್ಡು ಅಲ್ಲಿ ಯಾರಿಗೆ ಉಳಿತದೆ?
ಹಾಂ, ಹೌದು.
ನಮ್ಗೆ ಉಳಿಯುತ್ತೆ. ಬಟ್ ಅದನ್ನು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಫ್ರೀ ಡೆಲಿವರಿ ಕೊಡ್ತೀವಿ, ಫ್ರೀ ಇದನ್ನು ಕೊಡ್ತೀವಿ, ಅದೆಲ್ಲ ಈ ಥರ ಆಸೆಗಳನ್ನೇ ನಾವು ಯಾರಿಗೂ ತೋರಿಸಲ್ಲ. ಇರೋದನ್ನು ಹೇಳ್ಬೇಕು, ಪರ್ ಡೇ ರೇಟಲ್ಲಿ ಅಂತದೆ, ಅದ್ರ ಮೇಲೆ ನಮ್ಮ ವ್ಯವಹಾರ ಮಾಡ್ತೀವಿ ಆ ಥರ.
ಓಕೆ. ಅಂದರೆ.
ಕಂಡು ನೀವು ಯಾವ ಬೆಳೆ ಮಾಡಲಿಕ್ಕೆ ಬೇಲಿ ಹಾಕಕ್ಕೆ ಯಾವ ಬೆಳೆಗೆ ಅಂತ?
ಏನು? ನಾವು ಕಳ್ಳ ಹಾಕ್ತೀವಿ, ಕಳ್ಳ ಕಿತ್ಕೊಣ ಈಗ.
ಕಳ್ಳೆ ಕಳ್ಳೆ ಉಳ್ಳಿ.
ಹಾಂ ಹಾಂ.
ಕಳ್ಳ ಗಂಟ ಹಾಲ್ಗಿದ್ರೆ ಇದು ಹಾಕೊಂಡು.
ಅಲ್ಲಲ್ಲ, ಈಗ ಇಂತಿಂಥ ಬೆಳೆಗೆ ನಾವು ಕಳ್ಳರಿಗೆ ಅಂತ ಹುಡ್ಕೊಂಬಂದಿದ್ದೀವಿ, ಕಳ್ಳರು ಆರ್ದಂಗೆ ಇರ್ಲಿಕ್ಕೆ ಒಂಚೂರು ಅಂತ, ಕೆಲವರು ಕಾಡಂದಿ ಬರ್ದಂಗೆ ಇರಲಿ ಅಂತ ಎತ್ತರ ಇದೆ ಸರ್.
ನಮಗೂ ಅಂದಿಗಿಂದೆ ನಮ್ದು ರೋಡ್ ಹಂಚು.
ಹಾಂ.
ಬರೀ ದನ ಕರುಗಳಾಗ ಅಂತ ನಾವು ಅಷ್ಟೇ.
ಹಾಕೊಂಡು ಅದನ್ನೇ ಹಾಕೊಳ್ಳಿ.
ದನ ಕರುಗಳಿಗೆ.
ದನ ಕರುಗಳ.
ಹಾಂ ಹಾಂ.
ಅದನ್ನೇ ಹಾಕೊಳ್ಳಿ ಸರ್.
ಈ ಹಂದಿ ಆಪ್ಟ ಏನು ರೋಡ್ ಹಂಚಿ ಒಂದು ಬಿಡಲ್ಲ ನಮ್ದು. ಉಮೇಶ್ ಮೊಗ್ಲೇ ನಮ್ದು.
ಗೊತ್ತಾಯ್ತು.
ಹಾಂ.
ಈ ಸೋಲಾರ್ ಮೊಗ್ಲು ನೋಡಿ ದಾರಿ ಬಿಟ್ಟದ, ಅದೇ ಜಮೀನು.
ಹೌದಾ? ಹಾಂ. ಕೆಲವೊಬ್ಬರು ಒಂದೊಂದು ದೇಶಕ್ಕೆ ಬರ್ತಾರಲ್ಲ, ಅದಕ್ಕೆ ಕೇಳಿದೆ.
ಹಾಂ.
ಹಾಂ.